ನ್ಯಾಯ ಎಲ್ಲಿ ಸಿಗುತ್ತೆ? ಸೋಷಿಯಲ್ ಮೀಡಿಯಾದಲ್ಲಿ ಸಿಗುತ್ತಾ? ಬೀದಿಯಲ್ಲಿ ಸಿಗುತ್ತಾ? ಇದು ಕಿರಿಕ್ ಕೀರ್ತಿಯ ಒಂದು ಮಾತು, ಮಾತಲ್ಲ, ಇದೊಂದು ವಿಡಿಯೋ ಆ್ಯಕ್ಚುಲಿ ರೀಸೆಂಟಾಗಿ ಹಾಕಿರುವಂಥ video. So Kirik Keerthi is playing a mind game. ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ಅವನ ರೀಸೆಂಟ್ ವಿಡಿಯೋಸ್ಗಳನ್ನ ನೋಡ್ಬೋದು, ಯಾವುದೇ ರೀತಿಯಾದಂತಹ ವ್ಯೂಸ್ ಬಂದಿಲ್ಲ. sameer MD ಅವ್ರು ವಿಡಿಯೋ ಹಾಕ್ತಾರೆ, ಸೊ ಹಾಕಿ ಈ ವಿಡಿಯೋನ ಅರ್ಧ ಬರ್ಧ ನೋಡ್ತಾನೆ ಇವನು. ಈತ ಫುಲ್ ನೋಡಿ 39 ನಿಮಿಷದ ವಿಡಿಯೋ ನೋಡಿಲ್ಲ, ನಾನು ಹೇಳ್ತೀನಿ ನೋಡೇ ಇಲ್ಲ. ಅರ್ಧ ಬರ್ಧ ನೋಡ್ಕೊಂಡು ವಿಡಿಯೋ ನೋಡ್ಕೊಂಡ್ಬಂದು ಧರ್ಮಸ್ಥಳದ ಬಗ್ಗೆ ನೀವು ಕೆಟ್ಟದಾಗಿ ಮಾತಾಡಿದ್ದೀರಾ, ನನಗದು ಇಷ್ಟ ಆಗಿಲ್ಲ, ಧರ್ಮಸ್ಥಳ ನನ್ನ ಜೀವ ಅಂತ ಹೇಳ್ಕೊಂಡು ಒಂದು ವಿಡಿಯೋ ಮಾಡ್ತಾನೆ. ಅದಕ್ಕೆ ಒಳ್ಳೆ ವ್ಯೂಸ್ ಬರುತ್ತೆ. ಅದಾದಮೇಲೆ ನೆಕ್ಸ್ಟು ಹಾಕುವಂಥ ವಿಡಿಯೋಗಳಿಗೆ ವ್ಯೂಸ್ ಇಲ್ಲ. ನೆಕ್ಸ್ಟ್ ಒಂದು ವಿಡಿಯೋ ಮಾಡ್ತಾನೆ, ನೀವು ಅಮ್ಮನ ಅಕ್ಕನಂತ ಬೈದಿದ್ದೀರಾ, ನೀವು ನೆಗೆಟಿವ್ ಆಗಿ ಎಷ್ಟೇ ಬೈದ್ರು ನಾನು ತಲೆ ಕೆಡಿಸ್ಕೊಳ್ಳಲ್ಲ ಅಂತ, ಆ ವಿಡಿಯೋಗೆ ವ್ಯೂಸ್ ಬಂದಿದೆ. ಸೊ ಇದಕ್ಕೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, Kirik Keerthi is playing a mind game. ಇವನಿಗೆ ಚೆನ್ನಾಗಿ ಗೊತ್ತು ನೆಗೆಟಿವ್ ಆಗಿ ವಿಡಿಯೋ ಮಾಡಿದ್ರೆ ನನಗೆ ವ್ಯೂಸ್ ಬರುತ್ತೆ ಅಂತ. ಸೊ ನಿನ್ನೆ ಒಂದು ವಿಡಿಯೋ ಹಾಕಿದ್ದಾನೆ, ಆ್ಯಕ್ಚುಲಿ ರೀಸೆಂಟಾಗಿ ಮತ್ತೊಂದು ವಿಡಿಯೋ ಹಾಕಿದ್ದಾನೆ, ನ್ಯಾಯ ಎಲ್ಲಿ ಸಿಗುತ್ತೆ ಅಂತ. ಈ ವಿಡಿಯೋ ಏನಕ್ಕೆ ಅಂತ ಹೇಳಿದ್ರೆ, ಸೌಜನ್ಯ ಪರ ಮಾತಾಡ್ತಾ ಇದ್ದೀನಿ ಅನ್ನೋ ಒಂದು ಮೈಂಡು ಅವನಿಗಿದೆ. ಬಟ್ ಅವ್ನು ಮಾತಾಡಿರೋದ್ರಲ್ಲಿ ಕೆಲವೊಂದು ಅಂಶಗಳನ್ನ ಅವನಿಗೆ ಗೊತ್ತಿಲ್ದಂಗೆ ಅವನ ಬಾಯಿ ಅದನ್ನ ಹೊರ ಹಾಕಿದೆ, ನಾಲಿಗೆ ಹೊರ ಹಾಕ್ಬಿಟ್ಟಿದೆ. ಏನು ಅಂತ ಹೇಳಿದ್ರೆ, ಧರ್ಮಸ್ಥಳದ ಧರ್ಮಾಧಿಕಾರಿಗಳನ್ನೇ ಬಿಟ್ಟಿಲ್ಲ, ಇನ್ನು ನಿನ್ನ ಬಿಡ್ತಾರ ಅಂತ. ಸೊ ನೀನು ಇಲ್ಲಿ ನಿಂತ್ಕೋಬೇಕಾಗಿರೋದು ಏನಕ್ಕೆ ಅಂತ ಹೇಳಿದ್ರೆ, ಸೌಜನ್ಯ ಪರ ನಿಂತ್ಕೋಬೇಕು, ಆ ಹೆಣ್ಣು ಮಗಳಿಗೆ ಆಗಿರುವಂತಹ ಅನ್ಯಾಯಕ್ಕೆ ನ್ಯಾಯ ಕೊಡಿಸೋ ರೀತಿಯಲ್ಲಿ ಮಾತಾಡಬೇಕಾಗಿತ್ತು. ನೀನು ಮಾತಾಡಿರೋದೇನು, ಧರ್ಮಸ್ಥಳದ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡಿ, ಧರ್ಮಸ್ಥಳ ಒಂದು ಪುಣ್ಯಕ್ಷೇತ್ರ, ಪುಣ್ಯಕ್ಷೇತ್ರ ಅಂತ ಎಲ್ಲರಿಗೂ ಗೊತ್ತು. ಸೊ ಇಲ್ಲಿ ಧರ್ಮಸ್ಥಳನ ಯಾರು ಟಾರ್ಗೆಟ್ ಮಾಡಿ ಮಾತಾಡ್ತಾ ಇಲ್ಲ, ಧರ್ಮಸ್ಥಳದಲ್ಲಿ ಆಗಿರುವಂತಹ ಅನ್ಯಾಯದ ಬಗ್ಗೆ ಮಾತಾಡ್ತಿರೋದು. ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ, ಧರ್ಮಸ್ಥಳದ ಅಧಿಕಾರಿಗಳು ಧರ್ಮಸ್ಥಳ ಹೋಗಿ ಇದು ಕೋರ್ಟ್ಗೆ ಒಂದು ಪೆಟಿಷನ್ ಹಾಕಿತ್ತು, ಇದನ್ನ CBIಗೆ ಕೊಡಿ, ಮತ್ತೆ ಇವರು ಪೊಲೀಸರಿಗೆ ಪ್ರೆಷರ್ ಹಾಕಿದ್ರು. ಧರ್ಮಸ್ಥಳ ಹೋಗಿ ಹಾಕಿಲ್ಲ, ಧರ್ಮಸ್ಥಳದಲ್ಲಿರುವಂತಹ ಧರ್ಮಾಧಿಕಾರಿಗಳೇ ಹಾಕಿರೋದು. ಇಲ್ಲಿ ಕ್ವಶನ್ ಆಗ್ತಿರೋದು ನಿನಗೇನು ಅಂತ ಹೇಳಿದ್ರೆ, ಇಲ್ಲಿ ಧರ್ಮ ಜಾತಿ ಇವೆಲ್ಲ ನಿನಗೆ ಕ್ವಶನ್ ಆಗ್ತದೆ, ಬಟ್ ಕರ್ನಾಟಕದ ಜನತೆಗೆ ಇದ್ಯಾವುದು ಕ್ವಶನ್ ಆಗ್ತಾ ಇಲ್ಲ. ಇಲ್ಲಿ ಕ್ವಶನ್ ಆಗ್ತಾ ಇರೋದು ಏನು ಅಂತ ಹೇಳಿದ್ರೆ, ಅಲ್ಲಿ ಬಿದ್ದಿರುವಂತಹ ಹೆಣಗಳಿಗೆ ಲೆಕ್ಕ ಕೊಡಿ ಅಂತ ಹೇಳ್ತಿರೋದು, ಸೌಜನ್ಯಗಾಗಿರುವಂಥ ಅನ್ಯಾಯಕ್ಕೆ ನ್ಯಾಯ ಕೊಡಿಸಿ ಅಂತ ಕೇಳ್ತಿರೋದು. ನಿನಗೆ ಮೇಯ್ನ್ ಆಗಿ ಏನು ಅಂತ ಹೇಳಿದ್ರೆ, ನೀನು ಮೈಂಡ್ ಗೇಮ್ನ ಪ್ಲೇ ಮಾಡ್ತಾ ಇದೀಯ, ನಿನಗೆ ನೆಗೆಟಿವ್ ಆಗಿ ಮಾತಾಡಿದ್ರೆ ವ್ಯೂಸ್ ಬರುತ್ತೆ. ನೀನು ಕೆಲವೊಬ್ಬರ ಚೇಲ ಅಂತ ಆಲ್ರೆಡಿ ಕರ್ನಾಟಕದಲ್ಲಿರೋ ಎಲ್ಲ ಜನತೆಗೆ ಗೊತ್ತು. ಒಂದು ಮಾತು ಕಿರಿಕ್ ಕೀರ್ತಿ ಬಗ್ಗೆ ನಾನು ಮಾತಾಡಬೇಕು, ಈ ಸಂದರ್ಭದಲ್ಲಿ ಮಾತಾಡಬೇಕು. ಏನಕ್ಕೆ ಅಂತ ಹೇಳಿದ್ರೆ, ಕಿರಿಕ್ ಕೀರ್ತಿ ಇನ್ನೊಂದು ಚಾನಲ್ ಇಟ್ಕೊಂಡಿದ್ದಾನೆ. ಆ ಹೆಸರು ನಿಮಗೆ ಗೊತ್ತಿರ್ಬೋದು ಆಲ್ಮೋಸ್ಟು. ಅದರಲ್ಲಿ ಈತ ಮತ್ತೆ ಈತನ ಸ್ನೇಹಿತ ಮಾತಾಡೋದು ಬರೀ ಡಬಲ್ ಮೀನಿಂಗು. ನೀವು ಹೋಗಿ ನೋಡಿ, ಅದರಲ್ಲಿ ಮಾತಾಡೋದು ಬರೀ ಡಬಲ್ ಮೀನಿಂಗು. ನಾನು ಫುಲ್ಲಾಗಿ ಎಕ್ಸ್ಪ್ಲೇನ್ ಮಾಡೋಕೆ ಹೋಗಲ್ಲ, ಯಾಕಂದರೆ ನಮ್ಮ ಒಂದು ವಿಡಿಯೋಗಳು ಕೆಲ ಹೆಣ್ಣು ಮಕ್ಕಳು ನೋಡ್ಬೋದು. ಸೊ ಹಾಗಾಗಿ ಬೇಡ, ಅದು ಬರೀ ಡಬಲ್ ಮೀನಿಂಗ್ಗಳೇ. ನೀವು ಹೋಗಿ ನೋಡಿ, ಚೆಕ್ ಮಾಡಿ ನೋಡಿ. ಈತ ಮತ್ತೆ ಈತನ ಒಬ್ಬ ಆ್ಯಂಕರ್, ಇವರಿಬ್ಬರು ಸೆಲೆಬ್ರಿಟಿಗಳನ್ನ ಕರ್ಕೊಬರೋದು, ಕರ್ಕೊಂಬಂದು ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ಡಬಲ್ ಮೀನಿಂಗ್ಗಳು ಮಾತಾಡೋದು. ಹೆಣ್ಣಿಗೆ ನ್ಯಾಯ ಕೊಡಿಸುವಂಥ ಒಂದು ಮನ್ಸು ಎಲ್ಲಿಂದ ಬರುತ್ತೆ? ಕರೆಕ್ಟ್ ಅಲ್ವಾ? ಸೊ ಎಷ್ಟು ಜನ ಕರೆಕ್ಟ್ ಅಂತ ಹೇಳ್ತಾ ಇದ್ದೀರಾ ನೋಡೋಣ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಎಷ್ಟು ಜನಕ್ಕೆ ನಾನು ಮಾತಾಡೋದು ಕರೆಕ್ಟ್ ಅನಿಸುತ್ತೆ ಅಂತ. ಇನ್ನೊಂದೇನಂತ ಹೇಳಿದ್ರೆ, ಕಿರಿಕ್ ಕೀರ್ತಿಗೆ ನ್ಯಾಯ ಕೊಡಿಸುವಂಥ ಯಾವುದೇ ಉದ್ದೇಶ ಇಲ್ಲ, ಸೌಜನ್ಯ ಪರ ಮಾತಾಡಬೇಕು ಅನ್ನೋದು ಇಲ್ಲ. ಇಲ್ಲಿ ಏನು ಅಂತ ಹೇಳಿದ್ರೆ, ಸೌಜನ್ಯ ಪರ ನಾವೇನಕ್ಕೆ ಮಾತಾಡಬೇಕು, ಮಾತಾಡಿ ಏನು ಯೂಸು ಅನ್ನೋ ಥರ ಮಾತಾಡ್ತಿರೋದು. ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡ್ಬೋದು ಏನು ಯೂಸು ಅನ್ನೋ ಥರ ಮಾತಾಡಿರೋದು. ಸೌಜನ್ಯಗಾಗಿರುವಂತಹ ಬರ್ಬರ ಬ್ರೂಟಲ್ ಮರ್ಡರ್ ಬಗ್ಗೆ ಇವನಿಗೆ ಯಾವುದೇ ರೀತಿಯಂಥ ಚಿಂತೆ ಇಲ್ಲ. ಇವನಿಗೆ ಏನು ಅಂತ ಹೇಳಿದ್ರೆ, ಧರ್ಮಸ್ಥಳದ ಹೆಸರು ಹಾಳಾಗಬಾರ್ದು, ಧರ್ಮಾಧಿಕಾರಿಗಳಿಗೆ ಯಾವುದೇ ರೀತಿಯಂಥ ಅವರ ಹೆಸರು ಹಾಳಾಗಬಾರ್ದು ಅನ್ನೋ ಒಂದು ಮೈಂಡ್ಸೆಟ್ ಮಾತ್ರ ಇವನಿಗೆ ಕರೆಕ್ಟಾಗಿ ಕುತ್ಕೊಂಡಿದೆ. ಸೊ ಇದೇ ಇವ್ರ ಮನೆ ಹೆಣ್ಣು ಮಕ್ಳಿಗಾಗಿದ್ರೆ, ಇವ್ರ ಅಕ್ಕ ತಂಗಿಯರಿಗಾಗಿದ್ರೆ, ಅಥವಾ ಇವ್ರ ಮನೇಲಿ ಬೇರೆ ಯಾವುದೋ ಇವ್ರ ರಿಲೇಟಿವ್ಗೆ ಯಾರಿಗಾರು ಆಗಿದ್ರೆ, ಈತ ಬಂದು ಈತನ ಚಾನಲಲ್ಲಿ ಹಂಗೆ ಒಂದು ಧೂಳು ಎಬ್ಬಿಸ್ಬಿಡ್ತಾ ಇದ್ದ. ಇಲ್ಲಿ ಆಗಿರೋದು ಬೇರೆ ಯಾವುದೋ ಒಂದು ಹೆಣ್ಮಗ್ಳಿಗಲ್ವಾ, ಇವನಿಗೆ ಅದ್ರ ಬಗ್ಗೆ ಚಿಂತೆ ಇಲ್ಲ. ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಧರ್ಮಸ್ಥಳದ ಬಗ್ಗೆ ಮಾತ್ರ ಇವನಿಗೆ ಚಿಂತೆ ಇರೋದು. ಧರ್ಮಸ್ಥಳ ಒಂದು ಪುಣ್ಯಕ್ಷೇತ್ರ, ಅದಕ್ಕೇನು ಧಕ್ಕೆ ಉಂಟಾಗಬಾರ್ದು ಅಂತ ನಮಗೂ ಇದೆ. ಅಲ್ಲಿ ನಡೆದಿರುವಂತಹ ಕೊಲೆಗಳಿಗೆ, ಅಲ್ಲಿ ನಡೆದಿರುವಂತಹ ಅನ್ಯಾಯಗಳಿಗೆ, ಅಲ್ಲಿ ಬಿದ್ದಿರುವ ಹೆಣಗಳಿಗೆ ಲೆಕ್ಕ ಕೊಡಿ ಸ್ವಾಮಿ ಅಂತ ಕೇಳ್ತಿರೋದು. ಅದು ಈತನಿಗೆ ಅರ್ಥನೇ ಆಗ್ತಾ ಇಲ್ಲ. ನಾನು ಇವಾಗ ಹೇಳ್ತೀನಿ, Kirik Keerthi is playing a bloody mind game. ಇವನಿಗೆ ಇವನ ಚಾನಲಲ್ಲಿರುವ ವ್ಯೂಸ್ ಕೌಂಟ್ ಬೇಕು, ಇವನಿಗೆ ದುಡ್ಡು ಬರಬೇಕು, ಅಷ್ಟೇ ಇರೋದು. ಇವನಿಗೆ ಬೇರೆ ಯಾವುದೇ ವಿಷಯದ ಬಗ್ಗೆ ಯೋಚನೆ ಇಲ್ಲ. ಇದೇ ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ, ಯೋಚನೆನೇ ಇಲ್ಲ. ನೀವೆಲ್ಲ ಜರ್ನಲಿಸ್ಟ್ ಅನ್ನೋದಕ್ಕೆ ಅನ್ಫಿಟ್, ಅನ್ಲಾಯಕ್. ದಯವಿಟ್ಟು ಬೇರೆಲ್ಲೂ ಹೋಗಿ ನಾನು ಜರ್ನಲಿಸ್ಟ್, ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ನ್ಯೂಸ್ಗಳನ್ನ ಸ್ಪ್ರೆಡ್ ಮಾಡ್ತಾ ಇದ್ದೀನಿ, ಯಾವುದೇ ಇಲ್ಲ. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಮೀಡಿಯಾದವರು ದುಡ್ಡಿದ್ರೇ ನ್ಯೂಸ್ ಮಾಡೋದು, ಇಲ್ಲ ಅವ್ರಿಗೆ TRP ಬಂದ್ರೇ ನ್ಯೂಸ್ ಮಾಡೋದು. I know that very well. Media is going that way only.
ಈ ವಿಷಯನ ಕಂಡುಹಿಡಿಯೋಕ್ಕೆ ಒಬ್ಬ ಯೂಟ್ಯೂಬರೇ ಬರ್ಬೇಕಾಗಿರ್ಲಿಲ್ಲ. ಮೀಡಿಯಾದವ್ರು ಏನು ಮಾಡ್ತಾಯಿದ್ರು? ಕಿರಿಕೀರ್ತಿ, ನೀನು ಜರ್ನಲಿಸ್ಟ್ ಆಗಿದೆಯಲ್ಲ, ನೀನೇನು ಮಾಡ್ತಾ ಇದ್ದೆ? ನೀನು ಆಲ್ರೆಡಿ ಬೇರೆಯವ್ರ ಚೇಳ ಅಲ್ವಾ, ಬಕೆಟ್ ಅಲ್ವಾ, ಕರೆಕ್ಟ್ ಅಲ್ವಾ? ನೀನು ಬೇರೆಯವ್ರ ಬಕೆಟು, ನೀನು ಅವ್ರ ಬಗ್ಗೆನೇ ಹೇಗೆ ವಿಡಿಯೋ ಮಾಡ್ತೀಯ? That is the matter. So guys, ದಯವಿಟ್ಟು ಹೇಳ್ತಾ ಇದ್ದೀನಿ, Kirik Keerthi is playing a bloody mind game. ಅವನಿಗೆ ನೆಗೆಟಿವ್ ಆಗಿ ವಿಡಿಯೋ ಮಾಡಿದ್ರೇ ಅವನಿಗೆ ವ್ಯೂಸ್ ಬರೋದು, ಅದು ಎಲ್ಲರಿಗೂ ಗೊತ್ತಿರೋದೇನೆ. ಸೊ ಯಾರಿಗೆಲ್ಲ ಗೊತ್ತಿಲ್ಲ ಅಂದರೆ ಅವನ ವಿಡಿಯೋಗೆ ಹೋಗ್ಬಿಟ್ಟು ಕಮೆಂಟ್ ಸೆಕ್ಷನ್ ನೋಡಿ ಸಾಕು, ಗೊತ್ತಾಗುತ್ತೆ ಅವ್ನು ಯಾವ ಥರ ವೀಡಿಯೋಸ್ಗಳು ಮಾಡ್ತಾ ಇದ್ದಾನೆ ಅಂತ. ಅಷ್ಟೇ ಗೈಸ್. ಸೊ ಮುಂದಿನ ವಿಡಿಯೋದಲ್ಲಿ ನೋಡೋಣ, ನೆಕ್ಸ್ಟ್ ಯಾವ್ದಾದ್ರು ಒಂದು ಅಪ್ಡೇಟ್ ಬಂದರೆ ಆ ಅಪ್ಡೇಟ್ ಬಗ್ಗೆ ಮಾತಾಡ್ತೀನಿ.